ಕರಿಯನಿತ್ತಡೆ ಒಲ್ಲೆ, ಸಿರಿಯನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯನು ಅರಗಳಿಗೆ ಇತ್ತೊಡೆ ನಿಮ್ಮನ್ನೇ ಇತ್ತೆ ಕಾಣ ರಾಮನಾಥ ಅನ್ನುವ ವಚನಕಾರರ ವಚನವನ್ನು ತಮ್ಮ ಮುಂದೆ ಇಡ್ತಾ, ಶರಣರ ಸೂಳ್ನುಡಿಯನ್ನು, ಶರಣ ಸಾಹಿತ್ಯವನ್ನು, ವಚನ ಸಾಹಿತ್ಯವನ್ನು, ಬಸವಾದಿ ಶರಣರ ಸಂದೇಶವನ್ನು ವಿಶ್ವವ್ಯಾಪಿ ಪ್ರಚಾರ ಮಾಡಿದ, ಪ್ರಸಾರ ಮಾಡಿದ ಅದ್ವಿತೀಯ ಏಕೈಕ ಚೇತನ ಮೂರ್ತಿ ಅಂದರೆ ಮಾತೆ ಮಹಾದೇವಿಯವರು. ನಾನು ಧೈರ್ಯವಾಗಿ ಹೇಳಬಲ್ಲೆ, ಅನೇಕ ಮಠಾಧೀಶರಿದ್ದಾರೆ, ಅವರೆಲ್ಲರಿಗೆ ನನ್ನ ಅನಂತ ಗೌರವವನ್ನು ಸಲ್ಲಿಸ್ತೇನೆ. ಆದರೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಜಂಗಮ ದೀಕ್ಷೆಯನ್ನು ಪಡೆದು 70ರಲ್ಲಿ ಪ್ರಪ್ರಥಮ ಮಹಿಳಾ ಜಗದ್ಗುರುವಾಗಿ ಆ ಪರಮಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳಿಂದ ಸ್ಫೂರ್ತಿಯನ್ನು ಪಡೆದು ನಾಡಿನಾದ್ಯಂತ ಒಬ್ಬ ಸಾಮಾನ್ಯ ಲಿಂಗಾಯತ ಧರ್ಮದ ಪರಿಚಾರಕಿಯಾಗಿ ಶರಣತತ್ವ ಪ್ರಚಾರವನ್ನು ಮಾಡಿದಂಥ ಆ ಮಹಾಮಾತೆಯ 78ನೆಯ ಜಯಂತಿಯ ಪುಣ್ಯ ಕ್ಷಣದ ಸಮಾರಂಭದಲ್ಲಿ ನಾವು ಸಮಾವೇಶಗೊಂಡಿದ್ದೇವೆ. ಅವರ 5ನೇ ವರ್ಷದ ಪುಣ್ಯ ಸ್ಮರಣೆ, ಆ ಪರಂಪರೆಯನ್ನು ಬಹಳ ಸೊಗಸಾಗಿ ಅರ್ಥಪೂರ್ಣವಾಗಿ ನಡೆಸಿಕೊಂಡು ಬರ್ತಾ ಇರುವಂತಹ ಪೂಜ್ಯ ಮಾತೆ ಗಂಗಾದೇವಿಯವರ ಒಂದು ಅಭಿನಂದನಾ ಸಮಾರಂಭದ ನಡುವೆ ನಾವಿದ್ದೇವೆ. ಮಾತಾಜಿಯವರ ನನ್ನ ನಂಟು ಸುಮಾರು 53 ವರ್ಷಗಳ ಹಿಂದಿನ ನಂಟು, ಅದು ಈಗಲೂ ಉಂಟು, ಅದೇ ನನ್ನ ಗಂಟು. ಮಾತಾಜಿಯವರನ್ನು, ಲಿಂಗಾನಂದ ಮಹಾಸ್ವಾಮಿಗಳನ್ನು 71ರಲ್ಲಿ, 1971ರಲ್ಲಿ ಕಂಡಾಗ ಬಹಳಷ್ಟು ರೋಮಾಂಚಿತನಾದೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯ ದೀಪ್ತಿಯಂತಿರಬೇಕು ಅನ್ನುವ ಆ ಈರ್ವರ ಅಸ್ಖಲಿತ ವಾಣಿಯನ್ನು ಕಂಡು ಬೆರಗಾದೆ ಮತ್ತು ದಿಗ್ಮೂಢನಾದೆ. ಅಂದಿನಿಂದ ಇಲ್ಲಿಯವರೆಗೆ ಮಾತೆ ಮಹಾದೇವಿಯವರ, ಲಿಂಗಾನಂದ ಮಹಾಸ್ವಾಮಿಗಳ ಪರಮ ಮಾನಸಿಕ ಶಿಷ್ಯನಾಗಿ ನಾನು ಇವತ್ತು ನನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಾನೊಬ್ಬ IAS ಅಧಿಕಾರಿಯಾಗಿ ಸರ್ಕಾರದ ಕಾರ್ಯದರ್ಶಿ ಆಗಲಿಕ್ಕೆ ಪ್ರಾರಂಭದ ಹಂತದಲ್ಲಿ ವಚನ ಸಾಹಿತ್ಯವನ್ನು ಪರಿಚಯ ಮಾಡಿದಂತಹ ಒಬ್ಬ ಪುಣ್ಯದ ಆತ್ಮ ಅಂದರೆ ಮಾತೆ ಮಹಾದೇವಿಯವರು. ಈಗಾಗಲೇ ಸಿದ್ದರಾಮಣ್ಣನವರೊಂದು ಮಾತನ್ನು ಹೇಳಿದರು, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅನ್ನುವ ಒಂದು ವಚನವನ್ನು ನಾವು ಪಾಲಿಸಿದ್ರೆ ವಿಶ್ವಧರ್ಮವನ್ನು ಸ್ಥಾಪನೆ ಮಾಡಿದಂತಾಗುತ್ತೆ. ನಾನು ಅಲ್ಲೇ ಕಡೆ ಒಂದು ಮಾತನ್ನು ಹೇಳ್ತಾ ಇರ್ತೇನೆ. ಯಾಕೆ ಮಾತಾಜಿಯವರಿಗೆ, ಲಿಂಗಾನಂದ ಸ್ವಾಮೀಜಿಯವರಿಗೆ ಬಸವಣ್ಣ ಹತ್ತಿರ ಆದ, ಅವರ ಅಂತರಂಗದ ಬೆಳಕಾದ ಅಂದರೆ, ಬಸವಣ್ಣ ವಿಶ್ವಧರ್ಮದ ವಿಶ್ವಗುರು, ವಿಶ್ವ ಸಾಂಸ್ಕೃತಿಕ ನಾಯಕ. ಒಂದು ರಾಜ್ಯದ ವಿಶ್ವ ಸಾಂಸ್ಕೃತಿಕ ನಾಯಕ ಅಲ್ಲ, ಇಡೀ ವಿಶ್ವಕ್ಕೆ ಸಂಸ್ಕೃತಿ ನಾಯಕ. ಸಂಸ್ಕೃತಿ ಎಂದರೇನು? ಯಾಕೆ ಅವರನ್ನು ನಾವು ಸಾಂಸ್ಕೃತಿಕ ನಾಯಕ ಅಂತ ಕರೀತೇವೆ? ಸಂಸ್ಕೃತಿಗೆ ಅನೇಕ ಆಯಾಮಗಳಿವೆ. ಸಂಸ್ಕೃತಿಯಲ್ಲಿ ಧರ್ಮ ಇದೆ, ಸಾಹಿತ್ಯ ಇದೆ, ಸಮಾಜ ಇದೆ, ನೈತಿಕತೆ ಇದೆ. ಎಲ್ಲವನ್ನು ಒಳಗೊಂಡಂತಹ ಒಂದು ಸ್ಥೂಲವಾದಂತಹ ಪದ ಅದು ಸಂಸ್ಕೃತಿ. ಒಬ್ಬ ತತ್ವಜ್ಞಾನಿ ಹೇಳ್ತಾನೆ, "Culture is a pursuit for perfection" ಅಂತ. ಪರಿಪೂರ್ಣತೆಯನ್ನು ಸಾಧಿಸುವ ದಿಸೆಯಲ್ಲಿ ಸಂಸ್ಕೃತಿಯ ಪಯಣ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗುತ್ತೆ. ಮಾತಾಜಿಯವರು ಬಸವ ಪೀಠವನ್ನು ಪ್ರಾರಂಭ ಮಾಡಿದ್ರು, ವಿಶ್ವ ಕಲ್ಯಾಣ ಮಿಷನ್ನನ್ನು ಮಾಡಿದ್ರು. ಏನು ಅದ್ಭುತ ಶಕ್ತಿ! ನಾನು ಯಾವಾಗಲೂ ಹೇಳ್ತಾ ಇದ್ದೆ, "ಮಾತಾಜಿ, you are women in form but man in spirit" ಅಂತ ಹೇಳಿ. ಅವರ ಆಕಾರ ಮಹಿಳೆಯಾದರೂ ಅವರಲ್ಲಿ ಶರಣತತ್ವ ಗಟ್ಟಿಯಾಗಿ ನಿಂತಿತ್ತು. ಅಭಿನವ ಅಕ್ಕ ಮಹಾದೇವಿಯಾದಂಥ ಮಾತಾಜಿಯವರು ಯಾರ ಹಂಗೂ ಇಲ್ಲದೆ ಕುಂಬಳಗೋಡಿನಲ್ಲಿ ಆಶ್ರಮ ಪ್ರಾರಂಭ ಮಾಡಿದ್ರು. ಬಸವ ಕಲ್ಯಾಣದಲ್ಲಿ ಎಷ್ಟು ತೊಂದರೆ ಕೊಟ್ಟರು ಜನ, ಅಲ್ಲಿ ಬಹುದೊಡ್ಡ ಕೇಂದ್ರವನ್ನು ಪ್ರಾರಂಭ ಮಾಡಿದ್ರು. ಕೂಡಲ ಸಂಗಮದಲ್ಲಿ ಮಾಡಿದ್ರು, ದೆಹಲಿಯಲ್ಲಿ ಮಾಡಿದ್ರು, ಬೆಂಗಳೂರಿನಲ್ಲಿ ಮಾಡಿದ್ರು. ಇಂಥ ಅನೇಕ ಕಡೆ ಬಸವ ತತ್ವ ಪ್ರಚಾರ ಕೇಂದ್ರವನ್ನು ಮಾಡಿದಂತಹ ಅಭಿನವ ಅಕ್ಕ ಮಹಾದೇವಿಯವರು ಮೂಲತಃ ಸಾಹಿತಿಯಾಗಿ ಬಸವತತ್ವ ದರ್ಶನ, ಹೆಪ್ಪಿಟ್ಟ ಹಾಲು, ತರಂಗಿಣಿಯಂತಹ ಮಹಾ ಕೃತಿಗಳನ್ನು ಈ ಜಗತ್ತಿಗೆ ಕೊಟ್ಟಂತಹ ಮಾತೆ ಮಹಾದೇವಿಯವರ 78ನೆಯ ಜಯಂತಿಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ಬಂಧುಗಳೇ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಅನ್ನುವ ದಿಸೆಯಲ್ಲಿ ಇವತ್ತು ನಮ್ಮ ಸನ್ಮಾನ್ಯ ಅರವಿಂದ ಜತ್ತಿಯವರಿದ್ದಾರೆ. ಅರವಿಂದ ಜತ್ತಿಯವರು ಬಸವ ತತ್ವವನ್ನು, ಸಿದ್ಧಾಂತವನ್ನು ವಿಶ್ವಕ್ಕೆ ಪರಿಚಯಿಸುವಂಥ ರೀತಿಯಲ್ಲಿ ಅನೇಕ ಭಾಷೆಗಳಲ್ಲಿ ವಚನ ಸಾಹಿತ್ಯವನ್ನು ತರ್ಜುಮೆ ಮಾಡಿದ್ದಾರೆ. ನಮ್ಮ ಒಂದು ದುರಂತ ಅಂದರೆ, ಬಸವಣ್ಣನವರಿಗೆ ಅಂಬೇಡ್ಕರ್ ಅವರು ಸರಿಯಾದ ರೀತಿಯಲ್ಲಿ ಪರಿಚಯ ಆಗಿದ್ದಿದ್ರೆ, ಅಥವಾ ಬಸವಣ್ಣನವರಿಗೆ ಅರವಿಂದರು, ವಿವೇಕಾನಂದರು ಅವರೆಲ್ಲರೂ ಸಹ ಬಸವಣ್ಣನವರ ಪರಿಚಯ ಮಾಡಿಕೊಂಡಿದ್ದಿದ್ರೆ, ಅರವಿಂದರಿಗೆ, ವಿವೇಕಾನಂದರಿಗೆ ಬಸವಣ್ಣನೇ ಮೂಲ ದೈವ ಆಗ್ತಾ ಇದ್ದ. ದುರಂತ, ನಮ್ಮ ಭಾಷೆಯ ಮಿತಿಯಿಂದಾಗಿ ನಾವು ವಚನ ಸಾಹಿತ್ಯವನ್ನು ಕೇವಲ ಕನ್ನಡ ಸಾಹಿತ್ಯಕ್ಕೆ ಸೀಮಿತಗೊಳಿಸಿದ್ರಿಂದ ಆ ಬಸವಣ್ಣ ವಿಶ್ವದ ಗುರುವಾಗಿ ಯಾವಾಗಲೂ ಪ್ರಾಜ್ವಲ್ಯಮಾನವಾಗಿ ಬೆಳಗಬೇಕಾಗಿದ್ದಂತಹ ಬಸವಣ್ಣನನ್ನು ಇವತ್ತು ನಾವು ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸಿದ್ದೇವೆ. ಈ ಕಳಬೇಡ ಕೊಲಬೇಡ ವಚನ ಇದೆಯಲ್ಲ, ಇದು ಜೀವನ ಸಂವಿಧಾನ, ಇದು ಮಾನವ ಸಂವಿಧಾನ, ಇದು ನೀತಿ ಸೂತ್ರ. ಎಷ್ಟೋ ತಿದ್ದುಪಡಿ ಮಾಡಬಹುದು ಕಾನೂನುಗಳಿಗೆ.
ಸಂವಿಧಾನಕ್ಕೂ ನಾವು ಸ್ವಲ್ಪ ತಿದ್ದುಪಡಿ ಮಾಡಬಹುದು, ಅವಶ್ಯಕತೆ ಇದೆ, ಮಾಡಬೇಕಾಗುತ್ತೆ ಆಯಾ ಕಾಲಘಟ್ಟಕ್ಕೆ. ಆದರೆ ಎಂದೂ ಸಹ ತಿದ್ದುಪಡಿ ಮಾಡದ ಒಂದೇ ಒಂದು ಜೀವನ ಸಂವಿಧಾನ ಅಂದರೆ ಬಸವಣ್ಣ ಕೊಟ್ಟಂಥ ಜೀವನ ಸಂವಿಧಾನ. ಅದು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಎಷ್ಟೇ ಕಾಲಘಟ್ಟ, ಎಷ್ಟೇ ಶತಮಾನಗಳು ಕಳೆದರೂ ಸಹ ಕಳಬೇಡ ಅನ್ನುವಂಥದ್ದು ಸಾರ್ವತ್ರಿಕ ತತ್ವವಾಗುತ್ತೆ. ಕೊಲಬೇಡ ಅನ್ನೋದು ಸಾರ್ವತ್ರಿಕ ತತ್ವವಾಗುತ್ತೆ. ಅನ್ಯರಿಗೆ ಅಸಹ್ಯ ಪಡಬೇಡ ಅನ್ನೋದು ಸಾರ್ವತ್ರಿಕ ತತ್ವ ಆಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮಾತೆ ಗಂಗಾದೇವಿಯವರು ಮಾತಾಜಿಯವರ ಮಾನಸ ಗುರುವಾಗಿ, ಶಿಷ್ಯೆಯಾಗಿ, ತಂಗಿಯಾಗಿ, ಸಹೋದರಿಯಾಗಿ ಬಹುದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಗಂಗಾದೇವರ ಮುಖದಲ್ಲಿಯೂ ಸಹ ಆ ವಚನದ ಮಂದಾರವನ್ನು ನಾವು ಕಾಣ್ತೇವೆ. ಮಾತಾಜಿಯವರಿದ್ದ ಮಾತೃಪ್ರೇಮವನ್ನು ಮಾತೆ ಗಂಗಾದೇವಿಯರಲ್ಲಿ ನಾವು ಕಾಣ್ತೇವೆ. ಈ 112 ಪುತ್ಥಳಿಯನ್ನು ಏನು ಈಗ ನಿರ್ಮಾಣ ಆಗ್ತಾ ಇದೆ ನೋಡಿ, ಬಸವ ಕಲ್ಯಾಣದಲ್ಲಾಗಿದೆ, ಇನ್ನು ಕುಂಬಳಗೋಡಿನಲ್ಲಿ ಆಗ್ತಾ ಇದೆ. ಅನೇಕ ಮಠಗಳು 20 ಕೋಟಿ 30 ಕೋಟಿ ತೆಗೆದುಕೊಂಡು ಬಸವಣ್ಣನ ಪ್ರತಿಭೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಮಾತಾಜಿಯವರಿಗೆ ಸಿಕ್ಕಿದ್ದು 30-40 ಕೋಟಿ ಹಣ ಅಲ್ಲ, 30-40 ಕೋಟಿ ಶಿಷ್ಯರು, 30-40 ಕೋಟಿ ಭಕ್ತರು. ಭಕ್ತರಿಗಿಂತ ದೊಡ್ಡ ಶಕ್ತಿ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಾತಾಜಿಯವರನ್ನ ಈ ಸಂದರ್ಭ ಸ್ಮರಿಸಿಕೊಂಡು, ಲಿಂಗಾನಂದ ಮಹಾಸ್ವಾಮಿಯನ್ನು ಸ್ಮರಿಸಿಕೊಂಡು, ಅವರ 78ನೆಯ ಪುಣ್ಯ ಈ ಏನು ನಾವು ಅವರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ, ಜನ್ಮ ಜಯಂತಿಯನ್ನು, 5ನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಆಚರಿಸ್ತಾ ಇದ್ದೇವೆ. ಮಾತೆ ಗಂಗಾದೇವರನ್ನ ಈ ಸಂದರ್ಭ ಅಭಿನಂದಿಸ್ತಾ, ಮಾತಾಜಿಯವರು ಏನು ಪಥದಲ್ಲಿ ಸಾಗ್ತಾ ಇದ್ದಾರೆ, ಆ ಪಥದಲ್ಲಿ ನಿಮಗೆ ಮತ್ತಷ್ಟು ಯಶಸ್ಸು, ಜಯ ಸಿಗಲಿ ಅಂತ ಆಶಿಸಿ, ಆರೈಸಿ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಕೋರಿ ನನ್ನ ಮಾತುಗಳನ್ನು ಮಂಗಳವನ್ನು ಹಾಡ್ತೇನೆ. ನಮಸ್ಕಾರ.